ರಾಯಚೂರು ಜಿಲ್ಲಾ ಪಂಚಾಯಿತಿಯಲ್ಲಿ ಕೆಡಿಪಿ ಸಭೆ. ರಾಯಚೂರು ಜಿಲ್ಲಾ ಉಸ್ತುವಾರಿ ಸಚಿವ ಡಾ.ಶರಣಪ್ರಕಾಶ್ ಪಾಟೀಲ್ ನೇತೃತ್ವದಲ್ಲಿ ಸಭೆ. ಸಭೆಯಲ್ಲಿ ತಾರಕಕ್ಕೇರಿದ ಶಾಸಕಿ ಜಿ. ಕರೆಮ್ಮ ನಾಯಕ ಗರಂ. ಟೋಲ್ ಗೇಟ್ ವಿಚಾರವಾಗಿ ಶಾಸಕಿ ಜಿ. ಕರೆಮ್ಮ ನಾಯಕ ಪಟ್ಟು. ಟೋಲ್ ಗೇಟ್ ಕೂಡಲೇ ಸ್ಥಗಿತಗೊಳಿಸಲು ಆಗ್ರಹ. ದೇವದುರ್ಗ ಶಾಸಕಿ ಕರೆಮ್ಮ ಜಿ. ನಾಯಕ್ ರಿಂದ ಕೆಡಿಪಿ ಸಭೆಯಲ್ಲಿ ಪ್ರತಿಭಟನೆ. ಕುರ್ಚಿಯಿಂದ ಎದ್ದು ನೆಲದ ಮೇಲೆ ಕುಳಿತು ಪ್ರತಿಭಟನೆ ನಡೆಸಿದರು. ಒಂದೇ ಕ್ಷೇತ್ರದಲ್ಲಿ ಎರಡು ಟೋಲ್ಗಳ ಸ್ಥಾಪನೆ. ಸಚಿವರು, ಉಳಿದ ಶಾಸಕ ಮನವಿಗೂ ಶಾಸಕಿ don't care. ಕೇಂದ್ರ ಸರ್ಕಾರದ ನಿಯಮದಂತೆ 60 ಕಿಲೋಮೀಟರ್ಗೆ ಒಂದು ಟೋಲ್ ಇರಬೇಕು. ಆದರೆ ಇಲ್ಲಿ 60 ಕಿಲೋಮೀಟರ್ ಒಳಗೆ ಎರಡು ಟೋಲ್ ಇವೆ. ಕೂಡಲೇ ಟೋಲ್ ಬಂದ್ ಮಾಡಿಸುವಂತೆ ಶಾಸಕಿ ಕರೆಮ್ಮ ನಾಯ್ಕ್ ಪಟ್ಟು. ಟೋಲ್ ತೆಗೆಯುವವರೆಗೂ ನಾನು ಚೇರ್ನಲ್ಲಿ ಕೂರಲ್ಲ. ನನಗೆ ಸಭೆಯಿಂದ ಹೊರಗೆ ಹಾಕಿದ್ರೂ ಪರವಾಗಿಲ್ಲ. ಟೋಲ್ ವಿಚಾರವಾಗಿ ನನ್ನ ಕ್ಷೇತ್ರದ ಜನರು ನನ್ನ ನೋಡಿ ನಗುತ್ತಿದ್ದಾರೆ. ನಾನು ದೇವದುರ್ಗಕ್ಕೆ ಹೋಗುವವರೆಗೆ ಟೋಲ್ ಮುಚ್ಚಿರಬೇಕು. ತಾತ್ಕಾಲಿಕವಾಗಿ ಟೋಲ್ ಮುಚ್ಚಲು ಸಚಿವ ಡಾ.ಶರಣಪ್ರಕಾಶ್ ಪಾಟೀಲ್ ಭರವಸೆ. ಸಚಿವರ ಭರವಸೆ ಬಳಿಕ ಪ್ರತಿಭಟನೆ ಕೈಬಿಟ್ಟ ಶಾಸಕಿ ಜಿ. ಕರೆಮ್ಮ ನಾಯ್ಕ. News bureau Garaladinni Veeranagouda, Raichur.
ಈಗ ಹೇಳಿದ್ರೆ ಇಲ್ಲ, ನಾನು ಆಗಲ್ಲ. ನನಗ ಕಣ್ಣಾಗ ರಕ್ತ ಬರ್ತದ್ರಿ. ನಮ್ಮಲ್ಲೆಲ್ಲ ರೈತರನ್ನ ಜೀವ ಹಿಂಡ್ತಾರೆ ಅಲ್ಲೆಲ್ಲ. MP ಅವ್ರು ಕೂಡ ಬೇಡ ಅಂದ್ರೆ, MP ಅವ್ರು ಕೂಡ ಬೇಡ ಅಂದ್ರೆ ನಾವು ಮೀಟಿಂಗ್ ಬರ್ಬೇಕಾ ಬರ್ಬಾರ್ದು? ಅಂದ್ರೆ ಒಬ್ಬ ಸಾಮಾನ್ಯ ಮಹಿಳೆ ಗೆದ್ದದ್ದು ಇವ್ರಿಗೆಲ್ಲ ಕಷ್ಟ ಆಗಿದೆ. ಏ, ತಾಕತ್ತಿದ್ರೆ ಮಾಡ್ಬೇಕಾಗಿತ್ರಿ. ಅವಾಗ ಅಧಿಕಾರದಾಗ ಇದ್ರಲ್ಲ, ಅವಾಗ ಯಾಕೆ ತನಿಖೆಗಳು ಮಾಡಿಸ್ಲಿಲ್ಲ? ಇವತ್ತು ನಾನು ಅಧಿಕಾರದಾಗ ನೀವೇ ಎಲ್ಲ ಮಾಡಿರೋದು. ನೀವು ಬಂದು ಏ ಮೇಡಮ್ ಯಾರು ಇಲ್ಲಿ ನೋಡ್ರಿ, ಈಗ ಇಬ್ಬರು ತಹಸೀಲ್ದಾರ್ ಅವ್ರು ಬರ್ತಾರ. ಇಬ್ಬರು ತಹಸೀಲ್ದಾರ್ ಅವ್ರು ಬಂದು, ಏ ಮೇಡಮ್ ನೀವೇನ್ ಹೇಳಿದ್ರೆ ಕೇಳೋದಿಲ್ಲ, ನಾವು ಮಾಡೋರು ಅಂತೇಳಿ ನಮ್ಮ ಇಬ್ಬರು ತಹಸೀಲ್ದಾರ್ ಅವ್ರು ನನಗೆ ಮನೆಗೆ ಬಂದು ವಾರ್ನ್ ಮಾಡಿ ಹೋಗ್ತಾರೆ. ಅಂದ್ರೆ ನನ್ನ ಶಾಸಕರು ನನಗೆ ಅಷ್ಟು ಬೆಲೆ ಇಲ್ಲ ನಂಗಾರ. ದಯಮಾಡಿ ನನಗೆ ಸರ್ಕಾರದ ಬಗ್ಗೆ ಗೌರವ ಅದ, ಸರ್ಕಾರದ ಬಗ್ಗೆ ಗೌರವ ಅದ, ಜಿಲ್ಲಾಧಿಕಾರಿಗಳ ಬಗ್ಗೆ ಗೌರವ, SP ಅವ್ರ ಬಗ್ಗೆ ಗೌರವ ಅದ, ಮಿನಿಸ್ಟರ್ ಬಗ್ಗೆ ಗೌರವ ಅದ. ಇಡೀ ರಾಯಚೂರು ಎಲ್ಲ ನನಗ ಎಲ್ಲಾ ಕ್ಷೇತ್ರದ ಎಲ್ಲ ಶಾಸಕರ ಬಗ್ಗೆ ಗೌರವ ಸರ್. ನನಗೆ ಈ ಕಷ್ಟದಿಂದ ದೂರ ಮಾಡಬೇಕು, ನಂದ ಟೋಲ್ ತೆಗಿಬೇಕು. ಇದಿಷ್ಟು. ಯಾಕಂದ್ರೆ MP ಅವ್ರು ಹೇಳ್ಯಾರ ಅಂದ ಮೇಲೆ ನೀವು ಕಿವಿಯಾಗ ಹಾಕೋದಿಲ್ಲ ಅಂದ್ರೆ.
ಈಗ ನೋಡಮ್ಮ, ಇಲ್ಲಿ ಕೇಳಿ. ಈಗ ನಿಮ್ಮ ಇದು PWD ಸಭೆ.
ಈಗ ನೋಡ್ರಿ ಅಲ್ಲಿ.
ನಿಮಗೆ ಗಮನಕ್ಕೆ ಇಲ್ಲಮ್ಮ.
ನಮ್ಮ ಮೇಲೆ, ನಮ್ಮ ಕುಟುಂಬದ ಮೇಲೆ ಸುಮ್ನೆ ಕೇಸ್. ಅಲ್ಲಿ ನೋಡಿದ್ರೆ ಪೊಲೀಸರು 60 ಜನ ಪೊಲೀಸರು ಕರೆಮನ್ ಕಡೆಯಿಂದ ಜೀವ ಭಯ ಅದ ಅಂತ ಬಂದು ಕೊಡ್ತಾರ ಅರ್ಜಿ SP ಅವರಿಗೆ. ಆದ್ರೆ ನಿಜವಾಗ್ಲೂ ಹಂಗಾದ ಸರ್? ನನ್ನಿಂದ ಭಯ ಅದ ನಿಮ್ಗೆ ಯಾರಿಗೇನ? ನಾನು ಪೊಲೀಸ್ ಕ್ವಾರ್ಟರ್ಸ್ದಾಗೆ ವಾಸ ಮಾಡ್ತೀನಿ. ನನಗೆ ನಿಮ್ ಕಡೆಯಿಂದ ನೀ ನನ್ನ ಮನ್ಲಿಂದನೇ ನೀರಿಲ್ದ ಅಂತಂದ್ರೆ ನೀರು ಕೊಟ್ಟಿನಿ ನಾನು ಪೊಲೀಸರಿಗೆ. ಇದನ್ನ ನನ್ನ ಹೆಸರು ಕೆಡ್ಸಕ ಉದ್ದೇಶಪೂರ್ವಕವಾಗಿ ನಾನು ತೊಂದರೆ ಕೊಡಕತ್ತಾರ. ದಯಮಾಡಿ ಸಭೆ ಯಾರು ತಪ್ಪು ತಿಳ್ಕೊಬಾರ್ದು. ನೀವು ನನ್ನ ಹೊರಗೆ ಹಾಕಿದ್ರೆ ಚಿಂತಿಲ್ಲ, ಟೋಲಿನ ವಿಷಯ ತೀರ್ಮಾನ ಆಗುವವರೆಗೂ ನಾನು ಇಲ್ಲಿಂದ ಎದ್ದೇಳೋದು.
ಅಲ್ಲಮ್ಮ, ನಾನು ಇಲ್ಲಿ ಕೇಳಿ.
ಇಲ್ಲ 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 ಸರ್, ಇಲ್ಲ ಇಲ್ಲ, ನಾನು ಇದು ಒಪ್ಪೋದಿಲ್ಲ.
ಈಗ
ಹಂಗಲ್ಲ ಸರ್, ನೀವು ರೆಕಮೆಂಡ್ ಮಾಡ್ರಿ, ತಾತ್ಕಾಲಿಕ ರದ್ದು ಮಾಡ್ರಿ. ಏನ್ರಿ ಸರ್ ನೀವು ಹಿಂಗ್ ಅಂದ್ರೆ? ನೀವು ಮಾಡ್ರಿ. ಈಗ ನನಗೆಲ್ಲ ನಾನು ಯಾವ ರೆಕಾರ್ಡ್ ನಾನು ನನ್ನ ಹೊರಗೆ ಹಾಕಿದ್ರೆ ಚಿಂತಿಲ್ಲ.
ಈಗ ನಾನು
ನನಗೆ ಟೋಲಿಂದು ಅಲ್ಲಿ ನೋಡಿದ್ರೆ ಉದ್ದೇಶಪೂರ್ವಕವಾಗಿ ಇಲ್ಲಿ ಟೋಲ್ ಆಗ್ಯದ.
ನಾನ್ ಡಿಸಿಷನ್ ತಗೋಕ್ಕಾಗಲ್ಲ, ಅವ್ರು ಹೇಳ್ತಾರೆ.
ಈಗ ನಮಗ್ ತಮ್ಮ ಬಗ್ಗೆ ವಿಶ್ವಾಸ ಅದ ನಮ್ದ.
ಆಯ್ತಮ್ಮ, ನಾನು ನೀವು ಕೂತ್ಕೊಳ್ಳೋ ನಿಮಿಷ ಹೇಳ್ತೀನಿ.
ದಯಮಾಡಿ ಸರ್, ದಯಮಾಡಿ.
ಆಯ್ತು, ನೀವು ಚೇರ್ ಮೇಲೆ ಕೂತ್ಕೊಳ್ಳಿ, ಹೇಳ್ತೀನಿ ನಾನು.
ಇಲ್ಲ ಸರ್, ದಯಮಾಡಿ ಈಗ ಹೇಳ್ಬೇಕು ನನಗ.
ನಾ ಹೇಳ್ತೀನಿ, ನೀವು ಚೇರ್ ಮೇಲೆ ಕೂತ್ಕೊಳ್ಳಿ, ಹೇಳ್ತೀನಿ.
ಈಗ ಹೇಳಿದ್ರೆ ನಾನು ಇಲ್ಲ, ನಾನು ಆಗಲ್ಲ. ನನಗ ಕಣ್ಣಾಗ ರಕ್ತ ಬರ್ತದ್ರಿ. ನಮ್ಮಲ್ಲೆಲ್ಲ ರೈತರು ನನ್ನ ಜೀವ ಹಿಡಿತಾರ ಅಲ್ಲೆಲ್ಲ.
ತಾತ್ಕಾಲಿಕವಾಗಿ ಹೇಳ್ರಿ ಸರ್, ಅದು
MP ಅವ್ರು ಕೂಡ ಬೇಡ ಅಂತಾರೆ, MP ಅವ್ರು ಕೂಡ ಬೇಡ ಅಂತಾರೆ.
ಈಗ ಟೈಮ್ ಸ್ಟಾಪ್ ಮಾಡಿ.
ಅಂದ್ರೆ ನಾವು ಮೀಟಿಂಗ್ ಬರ್ಬೇಕಾ ಬರ್ಬಾರ್ದ? ಅಂದ್ರೆ ಒಬ್ಬ ಸಾಮಾನ್ಯ ಮಹಿಳೆ ಗೆದ್ದದ್ದು ಇವ್ರಿಗೆಲ್ಲ ಕಷ್ಟ ಆಗೈತೆ ಸರ್.
ಈಗ ಇಲ್ಲಿ ಕೇಳಿ. ಆಯ್ತಮ್ಮ, ನೀವು ಇಲ್ಲಿ ಬನ್ನಿ, ನಾ ಹೇಳ್ತೀನಿ ಬನ್ನಿ.
ನನಗೆ ಈ ಕಷ್ಟದಿಂದ ದೂರ ಮಾಡಬೇಕು, ನಂದ ಟೋಲ್ ತೆಗಿಬೇಕು. ಇದಿಷ್ಟು.
ನೋಡಮ್ಮ, ಇಲ್ಲಿ ಕೇಳಿ.
ಯಾಕಂದ್ರೆ MP ಅವ್ರು ಹೇಳ್ಯಾರ ಅಂದ ಮೇಲೆ ನೀವು ಕಿವಿಯಾಗ ಹಾಕೋದಿಲ್ಲ ಅಂದ್ರೆ.
ಈಗ ನೋಡಮ್ಮ, ಇಲ್ಲಿ ಕೇಳಿ. ಈಗ ನಿಮ್ಮ ಇದು ಆ ಮೀಟಿಂಗ್ ಮಾಡೋವರೆಗೆ ಸ್ಥಗಿತ ಮಾಡ್ತಾರೆ, ಕೇಳಿ ಕೇಳಿ.
ಸರ್, ಮೊನ್ನೆ ಹೇಳಿದ್ ನಾನು ತಾತ್ಕಾಲಿಕ ಇವತ್ತು ಆರ್ಡರ್ ಮಾಡ್ರಿ ಸರ್.
ನಾ ಹೇಳ್ತೀನಿ. ಆಯ್ತು, ತಾತ್ಕಾಲಿಕವಾಗಿ ಅದು ಸಚಿವರ ಜೊತೆ ಕೇಳಿ.
ತಾತ್ಕಾಲಿಕ ನೀವು ಮಾತಾಡ್ರಿ ಸರ್, ತಾತ್ಕಾಲಿಕ
ತಾತ್ಕಾಲಿಕವಾಗಿ
ಗೌಡ್ರೆ, ಇಲ್ಲ ರೀ, ಎಲ್ಲ ನಮ್ಮನ್ನ ಸಾಯಿಸ್ಬಿಟ್ರೆ.
ಏ ಕೇಳಮ್ಮ, ತಾತ್ಕಾಲಿಕವಾಗಿ PWD ಮಂತ್ರಿಗಳ ಜೊತೆ ಚರ್ಚೆ ಮಾಡುವವರೆಗೆ ಅದು ಸ್ಥಗಿತ ಮಾಡ್ತಾರೆ.
ಅಲ್ಲ, ಈಗ ಏನ್ ಸರ್ ಅಲ್ಲಿ ನೋಡಿದ್ರೆ ಸರ್, ಈಗ ಒಂದೇ ನಿಮಿಷ ಸರ್, ಒಂದೇ ನಿಮಿಷ, ಒಂದೇ ನಿಮಿಷ.
ಈಗ ಸ್ಥಗಿತ ಮಾಡ್ತಾರೆ ಮೀಟಿಂಗ್ ಆಗೋವರೆಗೆ. ಹೇಳಿದ ಒಪ್ಪಲ್ಲ, ಮತ್ತೇನು
ಈಗ ಗೌಡ ಸರ್, ಈಗ ಹಂಗಲ್ಲ ಸರ್, ಒಂದ್ ನಿಮಿಷ. ಈಗ ಕೇಳ್ರಿ, ಏನಾಗ್ಯದ ಅಂದ್ರೆ, ಯಾಕೆ ನಾನು ನೋಡ್ರಿ ಅಲ್ಲ, ನಾನು ಕಾಂಗ್ರೆಸ್ನಾಗ 60 ವರ್ಷ, 20, 15 ವರ್ಷ ದುಡ್ದಿನ ನೋಡ್ರಿ. ಕುಸ್ತು ಕುಂತಿರ್ತಾವಲ್ಲಿ ಟೋಲಲ್ಲಿ. ಯಾಕಂದ್ರೆ ನನ್ನ ಮೇಲೆ ಕೇಸ್ ಹಾಕಿದ ಸಲುವಾಗಿ ನಾನು ಹೋಗಾಗ ಬರಾಗ ತಲೆ ತೆಗ್ಸ್ಕೊಂಡು ಓಡಾಡಂತ ಬಗೆಹರಿಸ್ಬೇಕು. ಮತ್ತೆ ಮೊರಾರ್ಜಿ ಶಾಲೆಯಲ್ಲಿ ಮಕ್ಕಳಿಗೆ ಹುಳ ಬಿದ್ದ ಅನ್ನ ಕೊಡಕತ್ತಾರೆ ಅಧಿಕಾರಿಗಳಂತ ಯಾರ ನೋಡಿಲ್ಲ ನಾನು ಇವತ್ತು.
ಏನ್ ಕೊಡಿ ಅವರಿಗೆ, ಒಂದು PWD ಸಚಿವರ ಜೊತೆ ಡೈರೆಕ್ಷನ್ ಕೊಡಿ.
Thank you, thank you.
ಆಯ್ತಮ್ಮ, ಆಯ್ತು. ಈಗ ನೆಕ್ಸ್ಟ್ ಡಿಪಾರ್ಟ್ಮೆಂಟ್ ಅವ್ರದ್ದು ಮುಗಿಲಿ, ಆಮೇಲೆ ಇದಕ್ಕೆ ಇಲಾಖೆ ಬಸನಗೌಡ ಏನೋ ಹೇಳ್ತಾರೆ ಅಂತ ಹೇಳಿ.
ಮಾತಾಡ್ಬೋದು, ಬಟ್ ನಾನೇನಂತೀನಿ, ಇಲಾಖೆ ವೈಸ್ ಬಂದಾಗ ಎಲ್ಲರಿಗೂ ಅವಕಾಶ ಬರಲಿ. ಮತ್ತೆ ನಮ್ಮ ಸಬ್ಜೆಕ್ಟ್ ಆದಾಗ ಮತ್ತೆ ಇಲಾಖೆ ಬಂದಾಗ ಎಲ್ಲ ಶಾಸಕ.
ನಮ್ಮ ರಾಯಚೂರು ಜಿಲ್ಲೆಯ ಕೆಡಿಪಿ ಸಭೆಯಲ್ಲಿ ನಾನು ಕೂಡ ನನ್ನ ತಾಲೂಕಿನ ಸಮಸ್ಯೆಗಳನ್ನು ಸನ್ಮಾನ್ಯ ಸಚಿವರ ಮತ್ತು DC ಅವರು, ಎಲ್ಲ ಒಂದು SP ಅವರು, ನಮ್ಮೆಲ್ಲ ಎಲ್ಲ ಮುಖಂಡರ ಗಮನಕ್ಕೆ ಕೂಡ ನಾನು ತಂದೀನಿ. ಅದೇನಪ್ಪ ಅಂತಂದರೆ, ನಮ್ಮಲ್ಲಿ 40 ಕಿಲೋಮೀಟ್ರ್ ಅಂತರದಲ್ಲಿ ಎರಡು ಟೋಲುಗಳನ್ನು ಅಳವಡಿಸ್ಯಾರ. ಇದು ಜನರಿಗೆ ಬೇಡವಾದಂಥದ್ದು. ಯಾಕಂದರೆ ನಮ್ಮಲ್ಲಿ ಹಿಂದುಳಿದ ತಾಲೂಕು, ಯಾವುದೇ ಕಾರಣಕ್ಕೂ ನಮ್ಮಲ್ಲಿ ಯಾವುದೇ ಕಾರ್ಖಾನೆಗಳಿಲ್ಲ, ಕೈಗಾರಿಕೆ ಇಲ್ಲ, ಯಾವುದೂ ದಾಸ್ತಾನು ಆಗ್ತಾ ಇಲ್ಲ, ಬೇರೆ ಕಡೆಯಿಂದ ಯಾವುದೇ ಕನೆಕ್ಟ್ ರೋಡ್ಗಳಿಲ್ಲ, ಇವೇ ಇಲ್ಲ. ಆದರೂ ಕೂಡ ಇವರು ಮಾಡಿದ್ದು ನೋಡಿದರೆ ಇದು ಈಗ ಆಗಿಲ್ಲ, ಅದು ಹಳೆಯ ಶಾಸಕರಿರಾಗ ಅದು ಸ್ಯಾಂಕ್ಷನ್ ಆಗಿತ್ತು. ಅಂಥದನ್ನು ಉದ್ದೇಶಪೂರ್ವಕವಾಗಿ ನಮ್ಮ ಹೆಸರು ಕೆಡಿಸ್ಬೇಕನ್ನೋಂಥ ಒಂದು ಟಾರ್ಗೆಟ್ ಇಟ್ಕೊಂಡು ಇವತ್ತು ಈ ಒಂದು ಸರ್ಕಾರದಾಗಿರೋಂಥ ಅಧಿಕಾರಿಗಳು ಇವತ್ತು ನಮ್ಗೆ ಅಲ್ಲಿ ಟೋಲ್ ಅಳವಡಿಸಿ ವಸೂಲಿ ಮಾಡೋದು ನೋಡಿದರೆ ಭಾಳ ನೋವಾಗ್ತದೆ. ಅದ್ರ ವಿರುದ್ಧ ನಾನು ಇವತ್ತು ಅಲ್ಲಿ ಜಿಲ್ಲಾ ಪಂಚಾಯತಿ ಆವರಣದಲ್ಲಿ ಇವತ್ತು ಸಭೆಯಲ್ಲಿ ನಾನು ಧರಣಿ ಮಾಡೀನಿ. ಮಾನ್ಯ ಸಚಿವರು ಮಾತು ಕೊಟ್ಟರೆ, ಜಿಲ್ಲಾಧಿಕಾರಿಗಳು ಮಾನ್ಯ ಸಚಿವರು ಏನು ಮಾತು ಕೊಟ್ಟರು ಅಂತಂದರೆ, ತಾತ್ಕಾಲಿಕ ರದ್ದು ಮಾಡ್ತೀವಿ, ಮುಂದಿನ ದಿನಗಳಲ್ಲಿ ಪರಿಶೀಲಿಸ್ತೀವಿ ಅಂತ. ಖಂಡಿತವಾಗ್ಲೂ ಪರಿಶೀಲಿಸಿ ಇದನ್ನು ರದ್ದು ಮಾಡ್ಬೇಕು, ಕಾಯಮಾಗಿ ತೆಗಿಬೇಕನ್ನೋಂಥದ್ದು ನಮ್ಮದು. ಮತ್ತು ನಮ್ಮಲ್ಲಿ ಕೂಡ ಶಾಲಾ ಶಿಕ್ಷಕರ ಕೊರತೆ ಅದ, ಹಂಗಾಗಿ ಅದನ್ನು ಕೂಡ ನೀವು ನೀಗಿಸ್ಬೇಕು ಅನ್ನೋಂಥದ್ದು ಕೂಡ ನಾನು ಇವತ್ತು ಮನವಿ ಅವರಿಗೆ ಕೊಟ್ಟೀನಿ. ಅದಲ್ದೇ ಇವತ್ತು 33 ಪಂಚಾಯತಿಯಲ್ಲಿ ಖಾಲಿ 6 ಜನ ನಮ್ಮಲ್ಲಿ PDOs ಅದಾರೆ. ಹಿಂದಕ್ಕಾದಂಥ ಪ್ರಕರಣನ ಉದ್ದೇಶ ಇಟ್ಕೊಂಡು ಇವತ್ತು ನಮಗೆ ಯಾರು PDOಗಳನ್ನು ಕೊಡ್ತಾ ಇಲ್ಲ, ಏನಿಲ್ಲ. ಸಾಕಷ್ಟು ಸಲ ನಾವು ಕೂಡ ಸಚಿವರು ಮತ್ತು ಸರ್ಕಾರದ ಗಮನಕ್ಕೆ ತಂದರೂ ಕೂಡ ಅವರು ನನ್ನ ಗಮನಿಸಿಲ್ಲ. ಹಂಗಾಗಿ ಅದ್ರ ವಿರುದ್ಧ ಕೂಡ ನಾನು ಹೋರಾಟ ಮಾಡ್ತೀನಿ. ಅನುದಾನ ಕೂಡ ಕಡಿತ ಆಗಿದೆ ನನ್ನಲ್ಲಿ.
ಮೇಡಮ್, PDO ಇಲ್ಲದೆ ಏನೇನು ಸಮಸ್ಯೆ ಆಗ್ತಾ ಇದೆ?
PDOಗಳು ಸರ್, ಅದು ಯಾರು PDOಗಳೇ ಇಲ್ಲ, ಖಾಲಿ 6 ಜನ PDO. ನಮ್ಮ ದೊಡ್ಡ ತಾಲೂಕು, ಹಿಂದುಳಿದ ತಾಲೂಕು, ಹಂಗಾಗಿ ಅಲ್ಲಿ ಸಾಕಷ್ಟು ನಾವು ಕೆಲಸ ಮಾಡಬೇಕಾದಂಥದ್ದು. ಅದರ PDOಗಳಿಲ್ಲ, ಯಾರು ಕಿವ್ಯಾಗ ಹಾಕ್ಯಂತಿಲ್ಲ. ನನಗಲ್ಲಿ ಕಂಪ್ಯೂಟರ್ ಆಪ್ರೇಟರ್ಗಳನ್ನು, ಬಿಲ್ ಕಲೆಕ್ಟರ್ಗಳನ್ನು, ಇಂಥವ್ರನ್ನೆಲ್ಲ ಕೂಡಿಸಿ ಅವ್ರಿಗೆ ಅಧಿಕಾರನೇ ಇಲ್ಲ, ಡಂಗಲಿಲ್ಲ ಅವರಲ್ಲಿ. ಪಾಪ ಅವ್ರು ಏನು ಕೆಲಸ ಮಾಡೋಕ್ಕೇನಿಲ್ಲ. PDO ಅವರು ಮತ್ತು ಇವರು ಯಾರು AD ಇವರೆಲ್ಲ ಅವ್ರದ್ದೇ ಆದಂಥ ದರ್ಬಾರನ್ನು ಅವ್ರು ಮಾಡ್ತಾಯಿದ್ದಾರೆ. ಈ ಥರ ನೋಡಿದರೆ ಭಾಳ ಬೇಸರ ಆಗ್ತದೆ. ಸಭೆ ಗಮನಕ್ಕೆ ತಂದೀನಿ. ಒಂದು ವೇಳೆ ಸರಿಪಡಿಸಲಿಲ್ಲ ಅಂತಂದರೆ ಇವತ್ತು ನಾನಿಲ್ಲಿ ಮೀಟಿಂಗ್ನಲ್ಲಿ ಯಾವುದೇ ಊಟ ಮಾಡಬಾರ್ದು, ಚಹಾ ಕುಡಿಬಾರ್ದು, ಏನು ಫಲಾರ ಏನೂ ತೊಗೊಂಡಿಲ್ಲ ನಾನು. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ನನ್ನ ತಾಲೂಕು ಸಮಸ್ಯೆ ಬಗೆಹರಿದ್ರೆ ಮಾತ್ರ ಮುಂದಿನ ಮೀಟಿಂಗ್ನಲ್ಲಿ ನಾನು ಚಹಾ ನೀರು ಕುಡಿತೀನಿ ಅಂತೇಳೀನಿ. ಹಂಗಾಗಿ ನಾನು ಈ ದೊಡ್ಡ ಪ್ರಮಾಣದ ಹೋರಾಟ ಮಾಡ್ತೀನಿ ಸರ್.
ಇನ್ನೊಂದು ಮೇಡಮ್, AP.